ಇಲ್ಲಿ ಕರಿಯಮ್ಮ ದೇವಸ್ಥಾನದಲ್ಲಿ ಒಬ್ರು ಯಾರೋ ಕೋರ್ಕೊಂಡಿದ್ರು, ನಮ್ಗೇನೋ ಸಮಸ್ಯೆ ಆಗಿದೆ ಅಂತ. ಆ ಸಮಸ್ಯೆ ಎಲ್ಲಾಗಿದೆ ಅಂತ ಜಾಗ ತೋರಿಸಿದೆ ದೇವರು. ಅವರು ಆ ಜಾಗನ ಕ್ಲೀನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಮಸ್ಯೆ ಆಗಿದೆ, ಏನ್ ಸಮಸ್ಯೆ ಆಗಿದೆ ಅಂತ ನೋಡೋಣ ಲೈವ್ ಅಲ್ಲಿ. ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
ಏನು ಇಲ್ವೇ?
ಅದು ಆರಿಕೊಂತಕ ಅಲ್ಲಿ ಒಳಗೆ ಆರಿಕೊಂತಾಳಮ್ಮ.
ಅದನ್ನ ಯಾರ ಕೊಟ್ಟು ಮಾಡ್ತಾರೆ?
ಇಲ್ಲ, ಅಲ್ಲಿ ಒಳಗೆ
ಯಾವ್ದಾರ ಒಂತಗ ಕರಿಯಮ್ಮ ದೇವಿಗೆ ಕೇಳ್ಕೊಂಡಿದ್ರು ಏನೋ ಸಮಸ್ಯೆ ಆಗಿದೆ ಅಂತ ಜಾಗ ಕುರುಹು ತೋರ್ಸೋದಿಕ್ಕೆ. ಈಗ ಜಾಗ ಕುರುಹು ತೋರಿಸಿದೆ. ಇಲ್ಲಿನ ಜನರು ಅದನ್ನ ಅಗೀತಾ ಇದ್ದಾರೆ. ನೋಡೋಣ ಇಲ್ಲಿ ಏನಾಗಿದೆ ಏನಾಗಿಲ್ಲ,
ಅಂತ ಅವ್ರಿಗೇನ್ ಸಮಸ್ಯೆ ಆಗಿದೆ
ಅವ್ರಿಗೇನ್ ಸಮಸ್ಯೆ ಆಗಿದೆ, ಯಾಕೆ ಈ ತರ ಅಂತ. ದೇವರು ಬಂದು ಆ ಜಾಗನ ತೋರಿಸಿದೆ. ಆ ಜಾಗನ ಈಗ ಅಗೀತಾ ಇದ್ದಾರೆ
ಇದೆ ಇದು ನೋಡಿ
ಅಗೀತಾ ಇದ್ದಾರೆ ನೋಡಿ. ಇಲ್ಲೇನೋ ಸಿಕ್ಕಿದೆ ಇಲ್ಲಿ.
ಅದನ್ನ ಹಿಡ್ಕೊಂಡು ತೋರ್ಸು, ಮಾತಾಡು.
ಏನಾಗಿತ್ತು?
ನೋಡಿ, ನಮ್ಮ ಹಸುಗಳಲ್ಲಿ ಈಗ ಸಿಕ್ಕಾಪಟ್ಟೆ ಹಾಲು ಕಮ್ಮಿ ಆಗೋದು, ಹದಿನೈದು ದಿನಕ್ಕೊಂದ್ಸಲಿ ಹಸುಗಳಿಗೆ ಹುಷಾರಿಲ್ದಂಗೆ ಆಗೋದು, ಆ ಥರ ಆಗ್ತಾ ಇತ್ತು.
ಹಾ ಹಾ ಹ್ಮ್
ಅಮ್ಮ ಹದಿನೈದು ದಿನಕ್ಕೊಂದ್ಸಲಿ ನಿಂಬೆಹಣ್ಣು ಕೊಟ್ಟಾಗ ಒಂದೊಂದು ಸ್ವಲ್ಪ ರೈಸ್ ಆಗ್ತವೆ, ಒಂದೊಂದು ಸ್ವಲ್ಪ ಹಸುಗಳು ಚೆನ್ನಾಗಾಗವು.
ಹ್ಮ್ ಹಾ
ಈಗ ಅಮ್ಮನ್ ತೆಗೆ ಇವು ಕುಡ್ಕೊಂಡಿದ್ದೆ ನಿನ್ನೆ, ಅಮ್ಮನ್ ತೆಗೆ ತೆಗಿಸ್ಬೇಕು ಅಂತಾನೆ ಅನ್ಕೊಂಡಿದ್ದೆ.
ಅಮ್ಮಂತಾಗೆ ತೀರ್ಮಾನ ಆಗ್ಬೇಕು.
ಅಮ್ಮ ಬಂದು ಜಾಗ ಕೊಟ್ಟು ತೆಗ್ದಾಕಿದೆ.
ನಮ್ದೇನೇ ಕಷ್ಟ ಇದ್ರು ಅಮ್ಮನೇ ತೀರ್ಮಾನ ಮಾಡ್ಬೇಕು.
ಏನ್ ಕೇಳ್ಕೊಂಡಿದ್ರಿ ತಾಯಿನ?
ಅವು ತಾಯಿನ ಅನ್ಕೊಂಡಿದ್ದೆ, ನೀನೇ ಬಂದು ನನ್ನ ಜಾಗದಾಗೆ ಹತ್ರದಾಗಿದ್ಯಾ, ನೀನೇ ಬಂದು ತಕ್ಕೊಡ್ಬೇಕು ನಮ್ಗೆ ಅಂತ ಅನ್ಕೊಂಡು ಕುಡ್ಕೊಂಡಿದ್ದೆ. ಈಗ ಆ ಸ್ಪಾಟಿಗೆ ಬಂದು ತಕ್ ತೆಗ್ದಾಕಿದೆ.
ತೆಗೀರಿ, ಏನಿದೆ ನೋಡೋಣ ಅದರಲ್ಲಿ.
ತೆಗಿ ತೆಗಿ, ಓಪನ್ ಮಾಡು.
ಐತ್ ನೋಡ್ಕ ನೋಡ್ತಾ.
ಇತ್ತ ನೋಡ,
ಕೆಳಕ್ಕೆ ಓಪನ್ ಮಾಡು ಹಂಗೆ.
ಅದು ಎಮ್ ಕೆನು ತೋರ್ಸು, ಅದು ತಾಯ್ತಾ.
ನೋಡಿ, ಇಲ್ಲೇನೋ ಕುರುಕೊಂಡಿದ್ರು. ಆ ಕುರ್ಕೊಂಡಿರೋ ಜಾಗನ ದೇವ್ರು ತೋರಿಸಿದೆ. ಇಲ್ಲಿ ಈ ತರ ವಸ್ತುಗಳಿದೆ.
ಈ ಥರ ವಸ್ತು ಬೇರೆ ಇಟ್ಟಿರೋದ್ರಿಂದ ನಮಗೆ ಹಿಂಗೆ ಪ್ರಾಬ್ಲಮ್ ಆಗಿದೆ ಅವ್ರಿಗೆ.
ಹೇಳಿ, ದೇವರು ಬಂದು ತೋರಿಸಿದ ಮೇಲೆ ನಿಮ್ಗೆ ಏನು ಅನ್ನಿಸ್ತಿದೆ?
ನಮಗೆ ಖುಷಿ ಆಗುತ್ತೆ. ನಾವು ಅಮ್ಮನ ಸೇವೆ ಮಾಡೋಕ್ಕೆ ಸದಾ ಇಲ್ಲಿ ಸೇವೆ ಮಾಡ್ತೀವಿ ಇನ್ಮೇಲೆ. ನಾವು ಇಷ್ಟು ದಿನ ದೇವ್ರನ್ನೇ ನಂಬಿರಲಿಲ್ಲ. ಈ ಸ್ಪಾಟಿಗೆ ಕರ್ಕೊಂಬಂದು ಇವತ್ತು ಕುಡ್ಕೊಂಡಿದ್ಮೇಲೆ ಅಮ್ಮ ನಾನು ತೆಗಿಸ್ಕೊಡ್ತೀನಿ ಅಂತ ಮಾ ವಾದನೆ ಕೊಟ್ಟಿತ್ತು, ತೆಗ್ಕೊಟ್ಟಿದ್ದೆ ಇವತ್ತು.
ಇವತ್ತಿನಿಂದ ನನಗೆ
ನಿಮ್ಗೆ ಇಲ್ಲಿ ಈ ಥರ ಆಗಿದೆ ಅಂತ ನಿಮ್ಗೆ ಹೇಗೆ ಅನ್ನಿಸ್ತು?
ನಮಗೆ ಅಮ್ಮ ಪಟ್ಟ ಪಟ್ಟದಲ್ಲೇ ಹೇಳಿತ್ತು ಒಂದ್ ದಿವಸ.
ಹ್ಞೂ.
ಅಮ್ಮ ಪಟ್ಟದಲ್ಲಿ ಹೇಳಿತ್ತು, ನಾನೇ ಬಂದು ತಕ್ಕೊಡ್ತೀನಿ, ಒಂದು ಟೈಮ್ ಕಾಯಿ ಅಂತ ಹೇಳಿತ್ತು. ಆ ಟೈಮ್ ಇವತ್ತು ತಕ್ಕೊಟ್ಟಿದ್ವಿ.
ಕೂಡ ಬಂದೈತಿ, ಇವತ್ತು ಬಂದೈತಿ.